ಮೈಸೂರು ನಗರ ಬಿಜೆಪಿ ವತಿಯಿಂದ ಮತ್ತೊಮ್ಮೆ ಮೋದಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಘೋಷವಾಕ್ಯವನ್ನ ಗೋಡೆ ಬರಹ ಪ್ರಚಾರವನ್ನ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ನಗರದ ಪಡುವಾರಹಳ್ಳಿಯಲ್ಲಿ ಬಣ್ಣದಿಂದ ದೀಪದ ಚಿತ್ರವನ್ನ ಬಿಡಿಸುವ ಮೂಲಕ ಉದ್ಘಾಟಿಸಿದರು. ಈ ಹಿಂದಿನ ಲೋಕಸಭೆ ಚುನಾವಣೆಗೂ ಮುನ್ನ ಮತ್ತೊಮ್ಮೆ ಮೋದಿ ಎಂಬ ಅಭಿಯಾನವನ್ನ ಮಾಡಿ ಅದರಲ್ಲಿ ಯಶಸ್ವಿಯಾಗಿದ್ದ ಬಿಜೆಪಿ ಈ ಬಾರಿಯೂ ಕೂಡ ಅದೇ ಅಭಿಯಾನವನ್ನ ಮಾಡಲು ಮುಂದಾಗಿದೆ. ಆನ್ಲೈನ್, ಆಫ್ಲೈನ್ ಎರಡರಲ್ಲೂ ವಿಭಿನ್ನ ಹಾಗೂ ವಿಶೇಷ ಅಭಿಯಾನವನ್ನ ಆಯೋಜಿಸಿದ್ರು.
ರೈತ ನಾಯಕರು ಬಿ ಎಸ್ ಯಡಿಯೂರಪ್ಪನವ್ರಿಗೆ, ರೈತ ನಾಯಕರು ಬಿ ಎಸ್ ಯಡಿಯೂರಪ್ಪನವ್ರಿಗೆ. ಬರೀ ಜಾಗ ಬಿಡಿ, ಜಾಗ ಬಿಡಿ.